ಪ್ರಧಾನ ಗುರುಗಳಾದ ಬಸವರಾಜ್ m ಕುಂದರಗಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾವನಾತ್ಮಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ನಂದಿಕುರಳಿ ಶಾಲೆ. ಶಿಕ್ಷಕರು ದೇಶ ಕಟ್ಟುವ ಸೃಜನಶೀಲ ಸಮಾಜವನ್ನು ನಿರ್ಮಿಸುವ, ಮಾನವೀಯ ಮೌಲ್ಯಗಳಿಗೆ ಮನ್ನಣೆ ನೀಡುವ ಶಿಷ್ಯರನ್ನು ರಾಷ್ಟ್ರಕ್ಕೆ ಅರ್ಪಿಸುವ ಕೆಲಸ ಸದಾ ಮೇಷ್ಟ್ರು ಮಾಡುತ್ತಾರೆ. ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ದಾರಿ ತೋರಿಸುವವನೇ ನೈಜ ಗುರು ಎಂದು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ನಂದಿಕುರಳಿ ಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರು ಅನಿಲ್ ಜಲಾಲ್ಪುರ್ ಹೇಳಿದರು. ಅವರು ಬುಧವಾರ ರಾಯಬಾಗ್ ತಾಲೂಕಿನ ನಂದಿಕುರಳಿ ಗ್ರಾಮದಲ್ಲಿ ಪ್ರಧಾನ ಗುರುಗಳಾದ ಬಸವರಾಜ್ m ಕುಂದರಗಿ ಅವರ ಸೇವಾ ನಿವೃತ್ತಿ ದಿನದಂದು ಬೀಳ್ಕೊಡುವ ಸಮಾರಂಭದಲ್ಲಿ ಮಾತನಾಡುತ್ತಾ, ನಲವತ್ತು ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಕುಂದರ್ಗಿ ಗುರುಗಳು ಕಾರ್ಯವನ್ನು ಮಾಡುತ್ತಾ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ಅವರ ಪಾತ್ರ ಅನನ್ಯ, ಗ್ರಾಮದಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿದ್ದಾರೆ. ಆದರೆ ಸರ್ಕಾರ ನಿರ್ದೇಶನದಂತೆ ಅವರು ಅವರ ನಿವೃತ್ತಿ ಇರುವುದರಿಂದ ನಾವು ಬೇಸರ ಮನಸ್ಸಿನಿಂದಲೇ ಅವರನ್ನು ಸನ್ಮಾನಿಸಿ ಬೀಳ್ಕೊಡುಗೆಯನ್ನು ಏರ್ಪಡಿಸಿದ್ದೇವೆ. ಮುಂದೆಯೂ ಕೂಡ ಅವರು ಮಾರ್ಗದರ್ಶನ ನಮಗೆ ಅವಶ್ಯವಾಗಿದ್ದು ಅವರ ನಿವೃತ್ತಿ ಶಿಕ್ಷಣ ಸೇವೆ ಇದೇ ರೀತಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತಿಗೊಂಡ ಪ್ರಧಾನ ಗುರುಗಳು ಬಸವರಾಜ್ m ಕುಂದರಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಗಂಗಾರಾಮ್ ಹಿರೇಕುರ್ಬರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಅಮಿತ್ ರಾವ್ ಜಾಧವ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಅತಿಥಿಗಳಾಗಿ ವಿಷ್ಣು ಅರಗೆ ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಯಬಾಗ, ದಿಲೀಪ್ ಹಾರುಗೇರಿ ಅಧ್ಯಕ್ಷರು ಎಸ್ಸಿ ಎಸ್ಟಿ ಶಿಕ್ಷಕರ ಸಂಘ ರಾಯಬಾಗ, ಯಲ್ಲಪ್ಪ ಭಜಂತ್ರಿ ಸಿಆರ್ಪಿ ನಂದಿಕುರಳಿ, ಸುರೇಶ್ ಮೇಕಳಿ ಪಿಡಿಒ ನಂದಿಕುರಳಿ, ಎಸ್ಪಿ ಭಜಂತ್ರಿ ಲೆಕ್ಕ ಸಹಾಯಕರು, ಆರ್ ಟಿ ಅರಬಳ್ಳಿ ಅಧ್ಯಕ್ಷರು ತಾಲೂಕಾ ದೈಹಿಕ ಶಿಕ್ಷಕರ ಸಂಘ ರಾಯಬಾಗ, ಶ್ರಾವಣ್ ಕಾಂಬ್ಳೆ ಗ್ರಾಮ ಪಂಚಾಯಿತಿ ಸದಸ್ಯರು, ರಾಜು ಸಾವಂತ್, ಮಹೇಶ್ ಸಾವಂತ್, ನಿಂಗಪ್ಪ ಬಾನ್ಕರೆ, ಮಂಜು ಸಂಗೋಟೆ, ಬಾಳು ಕರೋಲೆ, ಸುನಿಲ್ ಬಿದ್ರಿ ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಲೋಕೇಶ್ ನಸಲಾಪುರೆ.
ಕರಿತೀರಿ. ಈಗ ನಿಮ್ಮದು ಇವತ್ತು ಬೀಳ್ಕೊಡು ಸಮಾರಂಭ, ನಿಮಗೆ ಯಾವ ರೀತಿ ಅನಿಸ್ತಾ ಇದೆ ಸರ್?
ಸರ್, ನಿಮ್ಮ ಅನುಭವ ಹೇಳಿ.
ಸುಮಾರು ನಲವತ್ತು ವರ್ಷಗಳ ಕಾಲ ಮಕ್ಕಳ ಜೊತೆ ಆಗಿರ್ಬೋದು, ಸಹಶಿಕ್ಷಕರ ಜೊತೆ ಆಗಿರ್ಬೋದು, ಹಾಗೂ ನಾನು ಸಹಶಿಕ್ಷಕನಾಗಿ ಸುಮಾರು ಮೂವತ್ತು ವರ್ಷಗಳ ಇಪ್ಪತ್ತೆಂಟು ವರ್ಷಗಳ ಕಾಲ ಸಹಶಿಕ್ಷಕನಾಗಿ, ಹನ್ನೆರಡು ವರ್ಷಗಳ ಕಾಲ ಪ್ರಧಾನ ಗುರುಗಳಾಗಿ ಈ ಶಿಕ್ಷಣ ಇಲಾಖೆಯಲ್ಲಿ ಉತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿದ್ದೀನಿ. ಈ ಪ್ರಧಾನ ಗುರುಗಳ ಆಗೋಕ್ಕಿಂತ ಮುಂಚೆ ಮಕ್ಕಳಿಂದ ಮಕ್ಕಳ ಜೊತೆ ಒಡನಾಟ, ಅವರಿಗೆ ಪಾಠ ಮಾಡುವುದು, ಆ ಮನರಂಜನೆ, ಮಕ್ಕಳ ಜೊತೆಗೆ ಪಾಠ ಮಾಡುವಾಗ ಅದೊಂದು ಅದ್ಭುತವಾದಂಥ ನೆಮ್ಮದಿ ಇರ್ತದೆ. ಯಾಕಂದ್ರೆ ಅಲ್ಲಿ ವಿವಿಧವಾದಂಥ ಅನೇಕ ಬುದ್ಧಿವ ಜಾಣತನ, ತುಂಟತನದಿಂದ ಮಕ್ಕಳು ಉತ್ತರಿಸುವಾಗ ಬಹಳಷ್ಟು ನಮಗೆ ಹೆಮ್ಮೆ ಅನಿಸ್ತದೆ.
ಯಾಕೆ ಕೆಲವೊಬ್ಬ ಮಕ್ಕಳು ಅತಿ ಅತಿ ಕ್ರಿಯಾಶೀಲರಾಗಿರ್ತಾರೆ. ನಾವು ಪಾಠ ಮಾಡುವಾಗ ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಕೆಲವಂತ ಮಕ್ಕಳು ಶಾಲೆ ಬಿಟ್ಟು ಮನೆಯಲ್ಲಿ ಕುಳಿತು ಶಾಲೆಯನ್ನು ತಪ್ಪಿಸುವಾಗ ಉಳಿದ ಮಕ್ಕಳಿಂದ ಗುರುಗಳು ಇಂಥ ಪಾಠ ಮಾಡ್ಯಾರ, ಅದಕ್ಕಾಗಿ ನಾವು ಬರಬೇಕು ಅಂತ ಹೆಮ್ಮೆಯಿಂದ ಕೆಲವೊಂದು ಶಾಲೆಗಳನ್ನು ಬಿಟ್ಟಂಥ ಮಕ್ಕಳು ಕೂಡ ಮರು ಶಾಲೆಗೆ ಆಗಮಿಸಿ ತ ಉನ್ನತ ವ್ಯಾಸಂಗವನ್ನು ಮಾಡಿ ಉದ್ಯೋಗಗಳಿಗೆ ಅವರ ಹೊಂದಾಣಿಕೆಯಾಗಿದ್ದಾರೆ. ಅಂಥ ಮಕ್ಕಳು ಕೂಡ ಈಗ ಭೇಟಿಯಾಗಿ ನಮಗೆ ಹೇಳ್ತಾರೆ, ಸರ್ ನೀವು ನಾನು ಶಾಲೆ ಬಿಟ್ಟಿದ್ದೆ, ನೀವು ಕರೆದು ನನ್ನ ಶಾಲೆಗೆ ಹಚ್ಚಿರಿ, ಅದಕ್ಕೆ ನಾವು ಈಗ ಶಾಲೆಯನ್ನು ಕಲಿತು ಒಂದು ಉದ್ಯೋಗ, ಉತ್ತಮವಾದಂಥ ಉದ್ಯೋಗವನ್ನು ಮಾಡ್ತಾ ಇದ್ದೀವಿ, ನಿಮ್ಮ ಆಶೀರ್ವಾದ ನಮಗೆ ಸದಾ ಇರಲಿ ಅಂತ ಹಿಂಗೆ ಹೇಳ್ತಾರೆ. ಹೀಗೆ ಸುಮಾರು ನಲವತ್ತು ವರ್ಷಗಳ ಕಾಲ ಸುಮಾರು ಸಾವಿರಾರು ಮಕ್ಕಳಿಗೆ ನಾನು ಪಾಠ ಮಾಡುವಾಗ ಬಹಳಷ್ಟು ನೆಮ್ಮದಿ ಅನಿಸ್ತಿತ್ತು. ಆಮೇಲೆ ನಮ್ಮ ವೃತ್ತಿ ಏನಪ್ಪಾ ಅಂತಂದ್ರೆ ಸಮಾಜದೊಳಗೊಂದು ಅತಿ ಗೌರವವಾದಂಥ ಸ್ಥಾನ ಶಿಕ್ಷಕರದು. ನಾವು ಪ್ರತಿ ವರ್ಷ ನೂರಾರು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸುವಾಗ ಅವ್ರ ಜೊತೆ ಒಡನಾಟ ಆಡುವಾಗ ಬಹಳಷ್ಟು ನಮಗೆ ಹೆಮ್ಮೆನೂ ಅನಿಸ್ತದ, ಆಮೇಲೆ ಸಂತೋಷನೂ ಕೂಡ ಅನಿಸ್ತದ. ಆನಂತರ ಸುಮಾರು ಹನ್ನೆರಡು ವರ್ಷಗಳ ಕಾಲ ಪ್ರಧಾನ ಗುರುಗಳಾಗಿ ಸೇವೆ ಸಲ್ಲಿಸುವಾಗ ಕೂಡ ನನಗೆ ಅನೇಕ ಗುರುಗಳು ಅವರಿಂದ ನಾನು ಕೆಲವೊಂದು ವಿಷಯಗಳನ್ನ ಕಲಿತೆ. ಉತ್ತಮವಾದಂಥ ಆಡಳಿತ ನೀಡುವಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರಾಗಿರ್ಬೋದು, ಉನ್ನತ ಅಧಿಕಾರಿಗಳು, ವಿಭಾಗ ಮಟ್ಟದ ಅಧಿಕಾರಿ ಆಗಿರ್ಬೋದು, ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ತಾಲೂಕಾ ಮಟ್ಟದ ಅಧಿಕಾರಿ ಆಗಿರ್ಬೋದು, ಅಥವಾ ನಮ್ಮ ಕ್ಲಸ್ಟರ್ ಮಟ್ಟದ ಅಧಿಕಾರಿಗಳು ನನಗೆ ಉತ್ತಮವಾದಂಥ ಮಾರ್ಗದರ್ಶನಗಳನ್ನು ಮಾಡಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಬಹಳಷ್ಟು ನನಗೆ ಉತ್ತಮ ಮಾರ್ಗದರ್ಶನ ಸಹಕಾರ ನೀಡಿ ನಮ್ಮ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ನನಗೆ ಸಾಕಷ್ಟು ಸಹಕಾರ ಮಾಡ್ಯಾರ. ನಮ್ಮ ಮತ್ತೊಂದು ಹೆಮ್ಮೆ ಹೇಳಬೇಕಪ್ಪ ಅಂದ್ರೆ ನನ್ನ ವೃತ್ತಿ ಜೀವನದಲ್ಲಿ ರಾಜ್ಯದಲ್ಲಿ ನನಗೆ ಉತ್ತಮವಾದಂಥ ಹೆಮ್ಮೆ ಏನು ಅನ್ನಿಸ್ತದಪ್ಪ ಅಂತಂದ್ರೆ ನನ್ನ ವೃತ್ತಿ ಜೀವನದೊಳಗೆ ಮೇಜರ್ ಸಿದ್ಧಲಿಂಗಯ್ಯ ಅನ್ನೋರು ಒಬ್ಬರು ಕಮಿಷನರ್ ನಮ್ಮ ಶಾಲೆಗೆ ಸಂದರ್ಶನ ನೀಡಿದಾಗ ನಮ್ಮ ಶಾಲೆಯ ವಾತಾವರಣ ಕಂಡ ಬಹಳಷ್ಟು ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಅದು ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಎಲ್ಲರೂ ಏನಂತಿದ್ರಪ್ಪ ಅಂದ್ರೆ ಮೇಜರ್ ಸಿದ್ಧಲಿಂಗಯ್ಯ ಸರ್ ಅವರು ಶಾಲೆಗೆ ಬಂದ್ರೆ ನಮ್ಗೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಿದ್ರು. ಯಾಕಂದ್ರೆ ನಮಗೇನು ಭಯ ಅನಿಸ್ಲಿಲ್ಲ. ಉತ್ತಮವಾದಂಥ ಮಾರ್ಗದರ್ಶನ ಮಾಡಿ ನಮ್ಗೆ ಬೆನ್ನ ತಟ್ಟಿ ಪ್ರಚೋ ನಮ್ಗೆ ಪ್ರಶಂಸೆ ಮಾಡಿ ನಮಗೆ ಬಹಳಷ್ಟು ಪ್ರಶಂಸೆ ಮಾಡಿ ಹೋದರು. ಅದರಂತೆ ಈ ಸದ್ಯದಲ್ಲಿ ಇರುವಂಥ ನಮ್ಮ ನಿರ್ದೇಶ ಶಿಕ್ಷೆ ಶಿಕ್ಷಣ ನಿರ್ದೇಶಕರಾದಂಥ ಪ್ರಸನ್ನ ಕುಮಾರ್, ಅವಾಗ ಡಿ ಡಿ ಪಿ ಇದು ಸಾರಿ ಜೆ ಜೆ ಡಿ ಅವರಿದ್ದರು. ಅವರು ಈಗ ಸದ್ಯ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ನಮ್ಮ ಶಾಲೆಗೆ ಆಗಮಿಸಿ ನಮ್ಮ ಶಾಲೆಯ ವಾತಾವರಣ ಕಂಡ ಒಂದು ಖಾಸಗಿ ಶಾಲೆಗೆ ಮೀರಿಸುವಷ್ಟು ಶಾಲೆಯನ್ನು ಅಭಿವೃದ್ಧಿಪಡಿಸಿ ಇಲ್ಲಿಯ ಶಾಲಾ ಸಹ ಶಿಕ್ಷಕರಾಗಿರ್ಬೋದು, ನನಗಂತೂ ಬಹಳಷ್ಟು ಹೆಮ್ಮೆ ಅನಿಸ್ತದೆ.